ದೇವಾ ಮಾರುತೀಶ್ವರ, ದೇವಾ ಮಾರುತೀಶ್ವರ, ನಿತ್ಯ ನಿರಂಜನ ಚಿನ್ಮಯ ದೇವಾ, ನಿತ್ಯ ನಿರಂಜನ ಚಿನ್ಮಯ ದೇವಾ, ಮಾರಹರ ಶ್ರೀ ಶಾಂತಮೂರ್ತಿ, ಮಾರಹರ ಶ್ರೀ ಶಾಂತಮೂರ್ತಿ, ಮಾರುತೀಶ್ವರ ನೀನೇ ದೇವಾ ಮಾರುತೀಶ್ವರ. ನಿನ್ನೆಯ ನಾಮ ಭಕ್ತರ ಪ್ರೇಮ, ಅನುದಿನ ಭಜಿಸುವೆ ಓ ಗುಣಧಾಮ. ನಿನ್ನೆಯ ನಾಮ ಭಕ್ತರ ಪ್ರೇಮ, ಅನುದಿನ ಭಜಿಸುವೆ ಓ ಗುಣಧಾಮ. ಕರುಣಿಸಿ ವರವಾ ನೀಡೈ ದೇವಾ, ಕರುಣಿಸಿ ವರವಾ ನೀಡೈ ದೇವಾ, ದೇವಾ ಮಾರುತಿ ದೇವಾ, ದೇವಾ ಮಾರುತಿ ದೇವಾ. ನಿನ್ನೆ ನಾಮ ಭಕ್ತರ ಪ್ರೇಮ, ಅನುದಿನ ಭಜಿಸುವೆ ಓ ಗುಣಧಾಮ. ನಿನ್ನೆಯ ನಾಮ ಭಕ್ತರ ಪ್ರೇಮ, ಅನುದಿನ ಭಜಿಸುವೆ ಓ ಗುಣಧಾಮ. ಕರುಣಿಸಿ ವರವಾ ನೀಡೈ ದೇವಾ, ಕರುಣಿಸಿ ವರವಾ ನೀಡೈ ದೇವಾ, ದೇವಾ ಮಾರುತೇಶ್ವರ, ದೇವಾ ಮಾರುತೇಶ್ವರ, ನಿತ್ಯ ನಿರಂಜನ ಚಿನ್ಮಯ ದೇವಾ, ನಿತ್ಯ ನಿರಂಜನ ಚಿನ್ಮಯ ದೇವಾ, ಮಾರಹರ ಶ್ರೀ ಶಾಂತಮೂರ್ತಿ, ಮಾರಹರ ಶ್ರೀ ಶಾಂತಮೂರ್ತಿ, ಶಂಕರ ನೀನೇ ಮಾರುತೀಶ್ವರ ದೇವಾ ಮಾರುತೀಶ್ವರ ದೇವಾ ಮಾರುತೀಶ್ವರ. ದೇವ ಮಾರುತೀಶ್ವರ, ರಾವಣನು ಅಪಹರಿಸಿದ ಸೀತಾಮಾತೆಯನ್ನು ಮರಳಿ ಬರುವುದಕ್ಕಾಗಿ ಶ್ರೀರಾಮಚಂದ್ರನ ಮಾತು ಕೊಡು ಇಡೀ ಲಂಕವನ್ನು ಸುಟ್ಟು ಹಾಕಿದಂತೆ ಇಂದು ನನ್ನ ನಾಲ್ಕು ಜನ ಮಾವಂದಿರನ್ನು ರಕ್ಷಣೆ ಮಾಡುವ ಭಾರ ನಿನ್ನೆನು ಕೂಡಿದೆ. ನನ್ನ ವಿದ್ಯೆ ಸಂಪೂರ್ಣಗೊಳಿಸಿ ಈ ಜಗವನ್ನೇ ಉದ್ಧಾರ ಮಾಡುವ ಭಾರ ನಿನ್ನೆನು ಕೂಡಿದೆ ತಂದೆ.
ಅಮ್ಮ ಗಿರ್ಜಾ, ದೇವರ ಪೂಜೆ ಮುಗಿಯಿತೇನಮ್ಮ?
ಮುಗೀತು, ಬನ್ನಿ ಬಾವ, ತೆಗೆದುಕೊಳ್ಳಿ ಪ್ರಸಾದ.
ಎದ್ದೇಳಿ ಗಿರ್ಜಾ, ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೊಂದು ಸರ್ಕಾರಿ ಹುದ್ದೆ ದೊರಕಿಸಿ ನಿನ್ನ ಕೀರ್ತಿ ಅಮರವಾಗಿಸಲಿ ಮಾರುತಿರಾಯ.
ಅದಕ್ಕೆಲ್ಲ ನಿನ್ನ ಆಶೀರ್ವಾದ ಬೇಕು ಮಾವ. ಮೊದಲು ದೇವರಿಗೆ ನಮಸ್ಕಾರ ಮಾಡಿ.
ಓ ಎನ್ನ ತಂದೆ ಕುಲದೇವ ಮಾರುತೀಶ್ವರ, ಕುಲ ಕುಲವೆಂದು ಬಡಿದಾಡುವ ಈ ನೆಲದಲ್ಲಿ ನೆಲ ಇಲ್ಲದಂತಾಗಿದೆ ಈ ರೈತನ ಬಾಳು. ನನ್ನ ಮೂರು ಜನ ತಮ್ಮಂದಿರನ್ನು ಎದುರು ಹಾಕಿಕೊಂಡು ಈ ಗಿರ್ಜಳೊಂದಿಗೆ ನನ್ನ ಮೂರು ಜನ ತಮ್ಮಂದಿರನ್ನು ಓದಿಸುತ್ತಿದ್ದೇನೆ. ಅವರೆಲ್ಲರಿಗೂ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸುತ್ತಂದೆ, ಆಶೀರ್ವದಿಸು. ಶಂಕರನೆಂಬುವನು ನನ್ನ ಮಲತಾಯಿಯ ಮಗ. ತಾಯಿಯನ್ನು ಕಳೆದುಕೊಂಡು ನನ್ನನ್ನೇ ತಂದೆ ತಾಯಿಯನ್ನಾಗಿ ನಂಬಿದ್ದಾನೆ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂಬ ಮಮತೆ ನಮ್ಮೆಲ್ಲರ ಮನದಲ್ಲಿ ಮೂಡಿಸಿ ಈಗ ಪಿ ಎಸ್ I no interview ಹೋದ ಅವನ ಕೆಲಸಕ್ಕೆ ಯಶ ನೀಡುವಂತೆ ಆಶೀರ್ವದಿಸುತ್ತಂದೆ, ಆಶೀರ್ವದಿಸು.
ಅಂದ್ರೆ ಆ ಶಂಕರ್ ಮಾವ
ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿಟ್ಟುಕೊಳ್ಳಬೇಕಮ್ಮ. ನನ್ನ ಮಲತಾಯಿಯ ಮಗನಾಗಿ ನನ್ನ ತಮ್ಮನಾಗಿ ಜನಿಸಿದ ಅವನೇ ನನ್ನ ಕೀರ್ತಿ ತರುವ ಸಹೋದರ. ಈಗ ನನ್ನ ಅವನ ಎಂಟು ಸರಿ ಆಯ್ತಂದ್ರೆ ಅವನೊಂದಿಗೆ ನಿನ್ನ ಮದುವೆ ಮಾಡಿ ನನ್ನ ಭಾರ ಕಡಿಮೆ ಮಾಡಿಕೊಳ್ತೀನಮ್ಮ. ಇದಕ್ಕೆ ನಿನ್ನ ಒಪ್ಪಿಗೆ ಏನಮ್ಮ?
ನೀನು ಇಚ್ಛೆದಂತೆ ಆಗ್ಲಿ ಮಾವ. ಅದು ನೋಡ್ರಿ, ಇಲ್ಲಿ ನೆನೆಸುವಷ್ಟರಲ್ಲಿ ಶಂಕರ್ ಮಾವ ಬಂದೇ ಬಿಟ್ರು.
ಶಂಕರ್, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಯಾಕಪ್ಪ ಮೆಲ್ಲನೆಯ ಮಾತು? ಇರ್ಲಿ, ಮೊದಲು ಮಾರುತಿರಾಯನಿಗೆ ನಮಸ್ಕಾರ ಮಾಡು.
ಬೆಂಕಿ ಹಾಕಪ್ಪ ಈ ನಿನ್ನ ಕುಲದೇವ ಹನುಮನಿಗೆ.
ತಮ್ಮ, ದೇವರಿಗೆ ಹಾಗೆಲ್ಲ ಮಾತನಾಡಬಾರ್ದಪ್ಪ. ಇವನು ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲಕನಿವನು.
ಇವನು ಶಿಷ್ಟರ ಪರಿಪಾಲಕನಲ್ಲಣ್ಣ, ದುಷ್ಟರ ಪರಿಪಾಲಕನು. ಅಷ್ಟ ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನ ಹತ್ತಿ ನನ್ನಂತ ಕಡು ಪಾಪಿಯನ್ನು ಕಾಲ ಕೆಳಗಾಗಿ ತುಳಿದು ಕೈ ಮುಗಿದ ಕಳ್ಳರ ಬೆನ್ನ ಹತ್ತಿದ್ದಾನೆ ಈ ನಿನ್ನ ಹನುಮ.
ಅಂದರೆ ನೀನು ಹೋದ ಕೆಲಸ
ಮಣ್ಣು ಪಾಲಾಗಿ ಹೋಯ್ತನ್ನ ಈ ನಿನ್ನ ತಮ್ಮನ ಕೆಲಸ. ಮಮಕಾರ ಎಂಬ ಪಣತೆಯಲ್ಲಿ ಅಹಂಕಾರ ಎಂಬ ಎಣ್ಣೆ ಹಾಕಿ ಲಂಚ ಎಂಬ ದೀಪ ಉರಿಸಿ ಮಾರ್ಕ್ಸ್ ಇಲ್ಲದ ಕೆಟ್ಟ ಶ್ರೀಮಂತರಿ ಅಧಿಕಾರ ಪಟ್ಟಿದ್ದನ್ನ ಈ ನಿನ್ನ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ನಿನ್ನ ಹನುಮನಿಗೆ.
ತಮ್ಮ, ಇದೊಂದು ಸಲ ನಿನ್ನ ಇಂಟರ್ವ್ಯೂ ಫೇಲ್ ಆದರಾಯ್ತು, ಇನ್ನೊಂದು ಸಲದ ಪ್ರಯತ್ನಕ್ಕಾದರೂ ಫಲ ಸಿಗಲೇಬೇಕಲ್ಲ.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಮಬ್ಬು ಜನಾಂಗದ ನೆತ್ತೆಯ ಮೇಲೆ ಕಾಲಿಟ್ಟು ಲಂಚದ ಮಂಚ ಹತ್ತಿ ಗೋಕಾಶಿ ನಗುತ್ತಿರುವ ದಂಡರಾಜ್ ಅಂತವರ ಎದೆಗುಂಡಿಗೆ ಸೀಳಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆವರು ತೊಳೆದಾಗಲೇ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದ ನಡೆಯುವುದು ಈ ಸಮಾಜಕ್ಕೆ ಕ್ರಾಂತಿ. ಅದಕ್ಕಾಗಿ ಇಂದಿನ ನಾನೇ ಸಿದ್ಧಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಒತ್ತು ಬುದ್ಧಿ ಕಲಿಸಲು.
ಸಮಾಧಾನ ತಂದುಕೋ ಸಹೋದರ, ಸಮಾಧಾನ ತಂದುಕೋ. ಇಂದಿಲ್ಲ ನಾಳೆಯಾದರೂ ಸತ್ಯವಂತರಿಗೆ ಬೆಲೆ ಸಿಕ್ಕಿ ಸಿಗುವುದು ಈ ಸಮಾಜದಲ್ಲಿ.
ಸತ್ಯವಂತರಿಗೆ ಬೆಲೆ ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗೆಲ್ಲಣ್ಣ. ಹತ್ತು ಹಂಟರ ನಿತ್ಯ ಗರ್ತಿಯರ ತಾಳಿ ಹರಿದು ಬಾಳೆಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಎಸೆಯುವ ಗೋಮುಖ ವ್ಯಾಘ್ರ ಕಾಮುಕಿದೆ ಈ ಸಮಾಜದಲ್ಲಿ ಬೆಲೆ. ಮಿತ್ರನೆಂದು ಮನೆ ಸೇರಿ ಶತ್ರುವಾಗಿ ಆ ಮಿತ್ರನ ಸತಿಯನ್ನೇ ನಿತ್ಯ ಬಳಸುವ ಗತ್ತುಗಾರ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ಬಡವರಿಗಾಗಿ ಒದಗಿಸುವ ಕಂಟ್ರೋಲ್ ಕಾಲನಿ ಎತ್ತಿ ಹಾಕಿ ತಮ್ಮ ಬೊಕ್ಕಸವನ್ನು ತುಂಬಿಕೊಳ್ಳುವ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯ ಮೇವ ಜಯತೆ ಎಂದು ಗಾಂಧಿ ಮಂತ್ರವನ್ನು ಮರೆತು ಸತ್ಯ ಮೇಲೆ ಜಯತೆ ಎಂದು ಜಗಕ್ಕೆ ಸಾರುವ ಪಂಚಾಯತ್ ಅಧ್ಯಕ್ಷ ದಂಡರಾಜ್ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರ ಜ್ಞಾನ ಇಲ್ಲದ ರಾಕ್ಷಸರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಇವರೆಲ್ಲರ ಪಾಪದ ಕೊಡ ಹೊಡೆಯಬೇಕಾದರೆ ಮೊದಲು ಅಣ್ಣಮ್ಮ ನಿನ್ನ ಒಡಲು ಬಂಗಾರದ ಕಡಲಾದರೆ ಪಾಪದಿಂದ ಹಿಡಿಯುವ ಇವರ ಕೈಗೆ ಇಂದಲ್ಲ ನಾಳೆ ನಾ ಬೇಡಿ ಹಾಕಿ ನ್ಯಾಯದ ಪತಾಕಿ ಹಾರಿಸಿದರೆ ನಾನ್ ನಿನ್ನ ಸಹೋದರ ಶಂಕರ್ನಲ್ಲ. ಇದು ನೀ ಪಾದದ ಸತ್ಯ.
ತಮ್ಮ, ಈ ನಿನ್ನ ನುಡಿಯ ಕೇಳಿ ನನ್ನ ಹೃದಯ ನಡುಗದೆ ನಿಗೂಢ ದೇವನನ್ನು ಎಚ್ಚರಿಸಿ ಸಂತೋಷಗೊಳಿಸಿತು. ಬಾ ತಮ್ಮ, ನಿನ್ನನ್ನು ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಬಾ, ತಮ್ಮಂದಿರು ಕಾಲೇಜಿನಿಂದ ಬರುವ ವೇಳೆ ಆಯಿತು, ಊಟ ಮಾಡೋಣ.
ಹೌದು, ಬನ್ನಿ ಮಾವ.
ಇಲ್ಲ ಗಿರಿಜಾ, ತಮ್ಮಂದಿರು ಬಂದ ನಂತರ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿದರೆ ಆಯ್ತು.
ಓ ತಮ್ಮಂದಿರು, ಓ ತಮ್ಮಂದಿರು ಈಗ ಬಂದ್ರೇನಪ್ಪ?
ಅಣ್ಣ ಅಣ್ಣ
ಇರ್ಲಿ, ಮೊದಲು ಮಾರುತಿರಾಯನಿಗೆ ನಮಸ್ಕಾರ ಮಾಡ್ರಿ. ಹೇಗಾದವಪ್ಪ ನಿಮ್ಮೆಲ್ಲರ ಪರೀಕ್ಷೆ?
ಚೆನ್ನಾಗಿ ಆಗಿವೆ ಅಣ್ಣ, ನಮ್ಮ ಎಕ್ಸಾಮ್ಗಳು ಎಲ್ಲ ಚೆನ್ನಾಗಿ ಆಗಿವೆ.
ಯಾಕಪ್ಪ ಈ ಮಾತು?
ಹೌದಣ್ಣ, ನಾವು ಹುಟ್ಟಿದ ಕೆಲವೇ ವರ್ಷಗಳಲ್ಲಿ ನಮ್ಮ ತಂದೆ ತಾಯಿಗಳನ್ನು ಕಳೆದುಕೊಂಡು ತಪ್ಪುಲಿ ಆದ ಕರಗಳು ಅಣ್ಣ, ನಾವು ತಪ್ಪುಲಿ ಆದ ಕರಗಳು. ಅದಕ್ಕೆಲ್ಲ ನೀನೇ ತಂದೆ ತಾಯಿಯಾಗಿ ನಿಂತು ನಮಗೆ ತುತ್ತು ಮಾಡಿ ಉಣಿಸಿ ನಮ್ಮನ್ನು ಓದಿಸಿ ಇದಕ್ಕೆ ನಿನ್ನ ಜೀವನವನ್ನೇ ತ್ಯಾಗ ಮಾಡಿರುವೆ. ಅದಕ್ಕೆ ಇದರ ಋಣ ನಾವು ಈ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲ ಅಣ್ಣ, ಈ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲ.
ತಮ್ಮ ತಮ್ಮ
ಹೌದಣ್ಣ, ನಾವೆಲ್ಲ ಹುಟ್ಟು ಹೋಗಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಈ ಗಿರಿಜೆಯನ್ನು ಜೋಪಾನ ಮಾಡಿದ ನಿನ್ನ ಒಡಲು ಬಂಗಾರ ಕಲ್ಲಣ್ಣ, ನಿನ್ನ ಒಡಲು ಬಂಗಾರ.
ತಮ್ಮ
ಹೌದಣ್ಣ, ಹಣದೊಬ್ಬರ ಕಾಲಮಾನದಲ್ಲಿ ಚಳಿ ಮಳಿ ಬಿಸಿಲನ್ನು ದುಡಿದು ನಮ್ಮನ್ನೆಲ್ಲ ಜೋಪಾನ ಮಾಡಿ ಓದಿಸಿ ಅಧಿಕಾರ ಪಟ್ಟ ಕಟ್ಟಬೇಕೆಂದರು ಆ ನಿನ್ನ ನಿರ್ಧಾರ ಅಚಲವಾದದ್ದು. ಅಂದಾಗ ನೀನೇ ನಮ್ಮ ಪಾಲಿನ ದೇವರು.
ತಮ್ಮ
ಹೌದಣ್ಣ, ಚಿಕ್ಕವರ ತಂದೆ ತಾಯಿಯನ್ನು ಕಳೆದುಕೊಂಡು ಜೋಪಾನ ಮಾಡಿದ ಈ ಗಿರಿಜೆಯನ್ನು ಜೋಪಾನ ಮಾಡಿದ ನಿನ್ನ ಒಡಲು ಬಂಗಾರ ಕಲ್ಲಣ್ಣ, ಬಂಗಾರ ಕಡಲು.
ತಮ್ಮ, ಏನಿದಿಲ್ಲ ನಿಮ್ಮ ಮಾತು, ಅದು ನಾನು ಮಾಡಬೇಕಾದ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ತರದೆ ನಿಮ್ಮೆಲ್ಲರ ಕೀರ್ತಿ ಬೆಳೆಸಬೇಕೆಂಬುದೇ ನನ್ನ ಆಸೆ.
ಸತ್ಯವಾಗಿ ನಿನ್ನ ಮಾತನಾಡ್ತೀನಣ್ಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊರಟವರ ಕಂಡು ಕಿತ್ತು ಕ್ರಾಂತಿ ಕಹಳೆ ಊದಿ ಈ ಪುಣ್ಯ ಬರೆದು ನಿಮಗೆ ಶಾಂತಿ ನೀಡುವೆ. ಈ ಮಾತು ಸತ್ಯ.
ಹೌದಣ್ಣ, ಅಡಿಯಿಟ್ಟ ಈ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದ ಕುಲದಾಮರನಿಗೆ ಕೃಷ್ಣನಾಗಿ ಜಗ ಬೆಳಗಿಸುತ್ತಾನೆ. ಈ ಮಾತು ಸತ್ಯ ಅಣ್ಣ, ಈ ಮಾತು ಸತ್ಯ.
ಅಣ್ಣ, ನಿನ್ನ ಮಂತ್ರಕ್ಕೆ ಯಾರ ತಿರುಮಂತ್ರ ಹಾಕಿ ಆ ಜಾಲವನ್ನು ಬೀಸಿ ಆ ನಿನ್ನ ನುಡಿಯನ್ನು ದಿಟ್ಟವಾಗಿ ಪಾಲಿಸು. ಈ ಮಾತು ಸತ್ಯ.
ನಿಮ್ಮೆಲ್ಲರ ಪ್ರತಿಜ್ಞಾ ಫಲದಲ್ಲಿ ನನ್ನ ಛಲವೂ ಅಡಗಿದೆ. ಹೆಣ್ಣು ಅಂದರೆ ಈ ಜಗದ ಕಣ್ಣು ಅಂತ ತಿಳಿದುಕೊಂಡು ನಾನು ಕೂಡ ಈ ಸಮಾಜಕ್ಕೆ ತೋರಿಸ್ತೀನಿ. ಇದು ಕೂಡ ನನ್ನ ಮಾತು ಸತ್ಯ.
ತಮ್ಮಂದಿರ, ನಿಮ್ಮೆಲ್ಲರ ನುಡಿ ಕೇಳಿ ನನ್ನ ಹಸಿದ ಒಡಲೆ ತುಂಬಿದಂತಾಯಿತು. ನಮ್ಮೆಲ್ಲರನ್ನು ರಕ್ಷಣೆ ಮಾಡುತ್ತಿರುವ ಈ ಮಾರುತಿ ರಾಯನಲ್ಲಿ ಹಾಡಿರೊಂದು ಸಂಭ್ರಮದ ಗೀತೆಯನ್ನು.
ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ಅಣ್ಣನ ಪ್ರೀತಿಯ ತಮ್ಮರ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು.
ಭಾಗ್ಯವಂತರು ನಾವು ಭಾಗ್ಯವಂತರು, ಭಾಗ್ಯವಂತರು ನಾವು ಭಾಗ್ಯವಂತರು. ಮಾವನ ಪ್ರೀತಿಯ ತಂದೆಯ ಮಮತೆಯ ಪಡೆದ ನಾವು ಪಡೆದು ನಾವು ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು.
ಅತ್ತಿಗೆ ಮಮತೆ ಅಣ್ಣನ ಘನತೆ, ಅತ್ತಿಗೆ ಮಮತೆ ಅಣ್ಣನ ಘನತೆ, ಈ ಮನೆ ದೇಗುಲ ಅಣ್ಣನ ಘನತೆ. ಪ್ರೀತಿ ಅಣ್ಣನ ಸ್ಫೂರ್ತಿ, ಅಮ್ಮನ ಪ್ರೀತಿ ಅಣ್ಣನ ಮೂರ್ತಿ, ನಗುತ್ತಲಿ ಮನೆಯಲ್ಲಿ ಮಗನಂತೆ ನೀವು ಅಪ್ಪನಂತೆ ನಾನು, ಮಗನಂತೆ ನೀವು ಅಪ್ಪನಂತೆ ನಾವು ಕೂಡಿರಲು ಈ ಸಂತೋಷ ನಮ್ಮ ಬಾಳಲ್ಲಿ ಎಂದೆಂದು ತುಂಬಿರಲಿ.
ಭಾಗ್ಯವಂತರು ನಾವು ಭಾಗ್ಯವಂತರು, ಭಾಗ್ಯವಂತರು ನಾವು ಭಾಗ್ಯವಂತರು. ಮಾವನ ಪ್ರೀತಿಯ ತಂದೆಯ ಮಮತೆಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು.
ಚಿನ್ನದ ಗೌರಿ ಕರುಣೆಯ ತೋರಿ, ಹರಿಸುತ್ತ ನಮ್ಮೆಲ್ಲರ ಬಂದ ಹಾಗಿದೆ. ಕಾಣದ ಗೌರಿ ಆತುರ ತೋರಿ, ಕಾಣದ ಗೌರಿ ಆತುರ ತೋರಿ, ಹುಡುಕುತ್ತ ಮಹೇಶ್ವರ ನೊಂದ ಹಾಗೆ, ಶಿವನು ಪಾರ್ವತಿಯು ಒಂದಾದ ಹಾಗೆ, ಶಿವನು ಪಾರ್ವತಿಯು ಸೇರಿ ಒಂದಾಗಿ ಆನಂದ ಈ ಅನುಬಂಧ ನಮ್ಮ ಮನೆಯಲ್ಲಿ ತುಂಬಿರಲಿ ಎಂದೆಂದಿಗೂ.
ಭಾಗ್ಯವಂತರು ನಾವು, ಭಾಗ್ಯವಂತರು, ಭಾಗ್ಯವಂತರು ನಾವು, ಭಾಗ್ಯವಂತರು. ಮಾವನ ಪ್ರೀತಿಯ ತಂದೆಯ ಮಮತೆಯ ಪಡೆದ ನಾವುಗಳೇ ಭಾಗ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು.
ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಪ್ರಣಯದ ಗಂಗೆಯಲ್ಲಿ ತಾಬರೆಯಾದೆ, ಜೀವದ ಜೀವ ನೀ ನಮಗಾದೆ, ಜೀವದ ಜೀವ ನೀ ನಮಗಾದೆ, ನಲಿಯುತ್ತ ಮಕ್ಕಳನ್ನೇ ಕಾಣುವ ತಂದೆ, ಇಂಥ ಶುಭ ದಿನವು ನಾನೆಂದು ಕಾಣೆ, ಇಂಥ ಶುಭ ದಿನವು ನಾನೆಂದು ಕಾಣೆ. ಸಂತೋಷ ಈ ಸಂಗೀತ ನಮ್ಮ ಬಾಳಲ್ಲಿ ಎಂದೆಂದು ಒಂದಾಗಲಿ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ಅಣ್ಣ ಪ್ರೀತಿ ತಂಗಿಯ ಪ್ರೀತಿ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು.
ಭಾಗ್ಯವಂತರು ಇಂದು ನಾವುಗಳೇ, ಇಂದು ನಾವುಗಳೇ ಭಾಗ್ಯವಂತರು. ಬನ್ನಿ, ಮೊದಲು ಊಟ ಮಾಡೋಣ.
ಬನ್ರಿ ತಮ್ಮಗೌಡ್ರ, ಮುಂದಿನ ಕಾಲೇಜಿಗೆ ಹಣದ ವ್ಯವಸ್ಥೆ ಮಾಡ್ತೀನಿ.
ಆಯ್ತಣ್ಣ, ನಡಿ.